ಬೇಸಿಗೆಗಾಲದ ರಜೆಯಲ್ಲಿ ಮಜಾ ಮಾಡೋಕೆ ಹಾಗೆ ಒಂದಿಷ್ಟು ಕಲಿಯೋಕೆ, ಆಟ ಆಡೋಕೆ ಅಮೆರಿಕದಲ್ಲಿ ವಿದ್ಯಾರ್ಥಿಗಳು ಟೆಕ್ಸಾಸ್ನ ಶಿಬಿರಕ್ಕೆ ಬಂದಿದ್ದರು. ಅವರಲ್ಲಿ ಬಹುತೇಕರು ಹೆಣ್ಣು ಮಕ್ಕಳು. ಹಾಗೆ ಬೇಸಿಗೆ ರಜೆ ಕಾರಣದಿಂದ ಟೆಕ್ಸಾಸ್ಗೆ ಬಂದಿದ್ದವರು ಬಹಳಷ್ಟು ಮಂದಿ. ಜುಲೈ ನಾಲ್ಕು ಆಗಷ್ಟೇ ಗುರುವಾರ ಮುಗಿದು ಶುಕ್ರವಾರ ಉದಯಿಸಬೇಕಿದ್ದ ಸಮಯ. ಮಧ್ಯರಾತ್ರಿ ಕಳೆದು ಬೆಳಗಿನ ಜಾವ ಶುರುವಾಗ್ತಿದ್ದ ಹೊತ್ತಿಗೆ ಊರಿಗೆ ಊರೇ ಗಾಢ ನಿದ್ರೆಯಲ್ಲಿತ್ತು. ಆಗಲೇ ಶುರುವಾಗಿದ್ದ ಜೋರು ಮಳೆಯು ಏಕಾಏಕಿ ಪ್ರವಾಹವನ್ನೇ ಸೃಷ್ಟಿಸಿಬಿಡ್ತು. ಒಳ್ಳೆಯ ಕನಸು ಕಾಣ್ತಾ ಮಲಗಿದ್ದವರು ನೀರಿನಲ್ಲಿ ಕೊಚ್ಚಿಕೊಂಡು ಹೋದರು. ಮನೆಗಳು, ಕ್ಯಾಂಪ್, ಪ್ರಾಣಿಗಳು ಯಾವುದೊಂದು ಇದ್ದ ಜಾಗದಲ್ಲಿ ಇರಲಿಲ್ಲ. ಸುಮಾರು ಎಂಬತ್ತು ಜನರು ನಿದ್ರೆಯಿಂದ ಕಣ್ಣು ಬಿಡಲೇ ಇಲ್ಲ. ಕೆರ್ಕ್ ಕೌಂಟಿ ಮತ್ತು ಗ್ವಾಡಲುಪೆ ನದಿಯ ದಡದಲ್ಲಿ ಹಠಾತ್ ಪ್ರವಾಹವು ದೊಡ್ಡ ಅನಾಹುತವನ್ನೇ ಸೃಷ್ಟಿಸಿದವು. ಶಾಂತಿಯಾಗಿ ಹರಿಯುತ್ತಿದ್ದ ನದಿಯು ಧಾರಾಕಾರ ಮಳೆಯಿಂದ ಕೆಲವೇ ನಿಮಿಷಗಳಲ್ಲಿ ಇಡೀ ಪರಿಸ್ಥಿತಿಯನ್ನೇ ಬದಲಿಸಿಬಿಟ್ಟಿತು. ಬೋರ್ಗರೆಯುವ ನೀರಿನಡಿಯಲ್ಲಿ ಅಕ್ಷರಶಃ ಭೂಮಿಯು ಕಣ್ಮರೆಯಾಯಿತು. ಈ ಭೀಕರ ಪ್ರವಾಹದಲ್ಲಿ ಇಪ್ಪತ್ತೆಂಟು ಜನ ಮಕ್ಕಳು ಸೇರಿದಂತೆ ಕನಿಷ್ಠ ಎಂಬತ್ತು ಜನರು ಉಸಿರುಗಟ್ಟಿ ಸಾವಿಗೀಡಾಗಿದ್ದಾರೆ. ಇನ್ನು ಹತ್ತಾರು ಜನರು ನಾಪತ್ತೆಯಾಗಿದ್ದು ರಕ್ಷಣಾ ಕಾರ್ಯಾಚರಣೆಯು ಮುಂದುವರೆದಿದೆ. ಕೆಲವೇ ನಿಮಿಷಗಳಲ್ಲಿ ನೆಲವೇ ಮಾಯ. ಮರಗಳಲ್ಲಿ ನೇತಾಡಿದ ಶವಗಳು. ಒಂದೇ ರಾತ್ರಿಯಲ್ಲಿ ಒಂದು ಅಡಿಗೂ ಹೆಚ್ಚು ಪ್ರಮಾಣದ ಮಳೆ ಸುರಿದ ಪರಿಣಾಮವಾಗಿ ಗ್ವಾಡಲುಪೆ ನದಿಯು ಎರಡು ಅಂತಸ್ತಿನ ಕಟ್ಟಡದಷ್ಟು ಎತ್ತರಕ್ಕೆ ಉಬ್ಬಿ ಹರಿಯುತ್ತಿತ್ತು. ಕೆಲವೇ ನಿಮಿಷಗಳಲ್ಲಿ ರಸ್ತೆಗಳು, ಮನೆಗಳು ಹಾಗೂ ಇಡೀ ಭೂಪ್ರದೇಶಗಳು ಕಣ್ಮರೆಯಾದವು. ಬೆಳಗಿನ ಜಾವ ಅಲರ್ಟ್ ಘೋಷಿಸಿದ ಸ್ಥಳೀಯ ಆಡಳಿತವು ಸುರಕ್ಷಿತ ಸ್ಥಳಗಳಿಗೆ ಧಾವಿಸುವಂತೆ ಸಲಹೆ ಮಾಡಿತು. ಅಷ್ಟರಲ್ಲಾಗಲೇ ಬಹಳಷ್ಟು ಅನಾಹುತ ನಡೆದು ಹೋಗಿತ್ತು. ವ್ಯಾಪಕವಾಗಿ ರಕ್ಷಣಾ ಕಾರ್ಯಾಚರಣೆಗಳನ್ನು ನಡೆಸಲಾಗುತ್ತಿದ್ದು, ಈವರೆಗೂ ಎಂಟುನೂರೈವತ್ತಕ್ಕೂ ಹೆಚ್ಚು ಜನರನ್ನ ರಕ್ಷಿಸಲಾಗಿದೆ. ನೀರಿನಲ್ಲಿ ಕೊಚ್ಚಿ ಹೋಗಿದ್ದ ಹಲವು ಜನರು ಮರಗಳನ್ನು ಹಿಡಿದು ರಕ್ಷಣೆಗಾಗಿ ಕಾಯುತ್ತಿದ್ದರು. ಮತ್ತಷ್ಟು ಜನರು ಮನೆಯಿಂದ ಮೈಲುಗಟ್ಟಲೆ ದೂರಕ್ಕೆ ಕೊಚ್ಚಿ ಹೋಗಿದ್ದರು. ಪ್ರವಾಹದ ನೀರು ಇಳಿದ ನಂತರ ಮರಗಳಲ್ಲಿ ಎಂಟರಿಂದ ಹತ್ತು ಅಡಿ ಎತ್ತರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಶವಗಳು ಪತ್ತೆಯಾದವು. ಈ ಭಯಾನಕ ದೃಶ್ಯಗಳು ಪ್ರವಾಹದ ರಭಸಕ್ಕೆ ಹಿಡಿದ ಕನ್ನಡಿಯಂತೆ ಕಾಣ್ತಿತ್ತು. ಹಾಗೆ ನದಿಯ ದಡಗಳಲ್ಲಿ ಮೀನುಗಳು ಸತ್ತು ಬಿದ್ದಿದ್ದವು. ನೀರಿನಲ್ಲಿ ಜೀವ ಕಳೆದುಕೊಂಡು ಬೇಸಿಗೆಯ ಬಿಸಿಲಿಗೆ ಮೀನುಗಳು ಕೊಳೆಯುತ್ತಿವೆ. ಅದರಿಂದ ಹರಡುತ್ತಿರುವ ದುರ್ವಾಸನೆಯು ಎಲ್ಲ ಕಡೆಗೂ ಹರಡುತ್ತಿದೆ. ಬೇರು ಸಮೇತ ಕಿತ್ತು ಬಂದ ಮರಗಳು, ಪಲ್ಟಿಯಾದ ವಾಹನಗಳು, ಜೀವ ಕಳೆದುಕೊಂಡ ಜಾನುವಾರುಗಳು ಕೂಡ ಮರದ ಕೊಂಬೆಗಳಲ್ಲಿ ನೇತಾಡುತ್ತಿದ್ದವು. ಇವೆಲ್ಲವೂ ಪ್ರವಾಹದ ಭೀಕರತೆಯನ್ನ ತೆರೆದಿಟ್ಟಿವೆ. ಕೆಲವೇ ನಿಮಿಷಗಳಲ್ಲಿ ಇಡೀ ರಸ್ತೆಗಳು ಮತ್ತು ಭೂಭಾಗಗಳು ಪ್ರವಾಹದ ನೀರಿನಲ್ಲಿ ಮುಳುಗಿ ಹೋಗಿರುವ ಬಗ್ಗೆ ಹಲವು ವಿಡಿಯೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಿವೆ.
ನದಿಯ ಸಮೀಪವಿದ್ದ ಮನೆಗಳು ಇದ್ದವು ಅನ್ನೋದಕ್ಕೆ ಅವಶೇಷಗಳು ಸಾಕ್ಷಿ ಹೇಳುತ್ತಿವೆ. ಅಲ್ಲಿನ ಜನರು ಬಳಸುತ್ತಿದ್ದ ವಸ್ತುಗಳು ಕೆಸರಲ್ಲಿ ಮುಚ್ಚಿ ಹೋಗಿವೆ. ಕೊಚ್ಚಿ ಹೋಗೋಕ್ಕೂ ಮುನ್ನ ಮೆಸೇಜ್. ಹುಡುಗಿಯ ಸಮ್ಮರ್ ಕ್ಯಾಂಪ್ ಧ್ವಂಸ. ಪ್ರವಾಹದಲ್ಲಿ ಮನೆ ಕುಸಿಯುತ್ತಿದ್ದಾಗ ಸಿಕ್ಕಿ ಬಿದ್ದಿದ್ದ ಜಾನ್ಸ್ ಬೆಂಡನ್ ತನ್ನ ಕುಟುಂಬಕ್ಕೆ ನಾವು ಕೊಚ್ಚಿ ಹೋಗುತ್ತಿದ್ದೇವೆ ಎಂದು ಕೊನೆಯ ಸಂದೇಶ ಕಳುಹಿಸಿದ್ದರು. ನಂತರ ಅವರ ಫೋನ್ ಸ್ವಿಚ್ ಆಫ್ ಆಯಿತು. ಅವರು ತನ್ನ ಅವರ ಸ್ನೇಹಿತರು ಕಣ್ಮರೆಯಾಗುವ ಮೊದಲು ನಡೆದ ಕೊನೆಯ ಸಂಪರ್ಕ ಇದಾಗಿತ್ತು. ಬದುಕುಳಿದವರು ಕಿಟಕಿಗಳಿಂದ ಹೊರಗೆ ಹಾರಿ ಹಾಸಿಗೆಗಳ ಮೇಲೆ ತೇಲುತ್ತಾ ಸುತ್ತಲೂ ಪ್ರವಾಹ ಅಬ್ಬರಿಸುತ್ತಿದ್ದಾಗಲೂ ಗಂಟೆಗಟ್ಟಲೆ ಮರಗಳನ್ನು ಹಿಡಿದುಕೊಂಡು ಜೀವ ಉಳಿಸಿಕೊಂಡಿದ್ದಾರೆ. ಹತ್ತು ಮೈಲಿಗೂ ಹೆಚ್ಚು ದೂರ ತೇಲಿ ಹೋದ ಮಹಿಳೆಯೊಬ್ಬರನ್ನ ಮರದ ಮೇಲಿಂದ ರಕ್ಷಿಸಲಾಗಿದೆ. ಇನ್ನು ಹುಡುಗರಿಗಾಗಿಯೇ ಇದ್ದ ಸಮ್ಮರ್ ಕ್ಯಾಂಪ್ ಮಿಸ್ಟಿಕ್ ಮೇಲೆ ಪ್ರವಾಹವು ತೀವ್ರ ಪರಿಣಾಮ ಬೀರಿದೆ. ಹತ್ತಾರು ಯುವ ಶಿಬಿರಾರ್ಥಿಗಳು ಕೊಚ್ಚಿ ಹೋಗಿದ್ದಾರೆ. ಅನೇಕರು ನಾಪತ್ತೆಯಾಗಿದ್ದಾರೆ. ಸಾವಿಗೀಡಾದವರ ಲೆಕ್ಕವೂ ಏರುತ್ತಿದೆ. ಮೂರು ದಿನಗಳು ಕಳೆದರೂ ಪೋಷಕರು ಮತ್ತು ಸ್ವಯಂ ಸೇವಕರು ಮಕ್ಕಳಿಗಾಗಿ ರಕ್ಷಣಾ ತಂಡಗಳೊಂದಿಗೆ ನದಿಯ ದಡಗಳಲ್ಲಿ ಹುಡುಕಾಡುವುದನ್ನು ಮುಂದುವರಿಸಿದ್ದಾರೆ. ಸ್ಥಳೀಯರು ಒಗ್ಗೂಡಿ ಒಬ್ಬರನ್ನೊಬ್ಬರು ವಿಚಾರಿಸಿಕೊಂಡು ಆಶ್ರಯ, ಆಹಾರ ಹಾಗೂ ವೈದ್ಯಕೀಯ ಸಹಕಾರವನ್ನು ಹಂಚಿಕೊಂಡಿದ್ದಾರೆ. ರೆಸ್ಟೋರೆಂಟ್ ಮಾಲೀಕರು, ರಕ್ಷಣಾ ಸಿಬ್ಬಂದಿ ಹಾಗೂ ನಿರಾಶ್ರಿತ ಕುಟುಂಬಗಳಿಗೆ ಆಹಾರ ಪೂರೈಸಿದ್ದಾರೆ. ಸ್ವಯಂ ಸೇವಕರ ತಂಡಗಳು ಅವಶೇಷಗಳ ರಾಶಿಯನ್ನು ಜಾಲಾಡಿ ಕಷ್ಟಕರವಾದ ಸ್ಥಳಗಳಲ್ಲಿ ಸಿಲುಕಿದ್ದ ಸಂತ್ರಸ್ತರನ್ನ ಪತ್ತೆ ಹಚ್ಚಿದ್ದಾರೆ. ಸಂಕಷ್ಟದ ಪರಿಸ್ಥಿತಿಯಲ್ಲೂ ಹಲವು ಮಾನವೀಯ ಘಟನೆಗಳು ದಾಖಲಾಗುತ್ತಿವೆ. ಆದರೆ ಪ್ರವಾಹ ಸೃಷ್ಟಿ ಆಗೋದಕ್ಕೂ ಮುಂಚೆಯೇ ಎಚ್ಚರಿಕೆ ರವಾನಿಸಿದ್ದರೆ ಬಹಳಷ್ಟು ಜೀವಗಳು ಉಳಿಯುತ್ತಿದ್ದವು. ಹಾನಿಯ ಪ್ರಮಾಣವೂ ಕಡಿಮೆಯಾಗುತ್ತಿತ್ತು ಅನ್ನೋದು ದುರಂತದಲ್ಲಿ ಉಳಿದವರು ಆಡುತ್ತಿರುವ ನೋವಿನ ಮಾತುಗಳು.